ಈ ವಿಧೇಯಕನ ಹಿಂದೂಗಳು ಯಾಕೆ ವಿರೋಧವನ್ನ ಮಾಡ್ತಾರೆ? ಈ ಕಾಯ್ದೆ ಬಂದ್ರೆ ಸಂವಿಧಾನ ನೀಡತಕ್ಕಂತ ಫ್ರೀಡಮ್ ಆಫ್ ಸ್ಪೀಚ್ ಅನ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಟಿಪ್ಪು ಸುಲ್ತಾನ ಏಳು ಸಾವಿರ ಹಿಂದೂ ದೇವಸ್ಥಾನಗಳನ್ನು ಧ್ವಂಸ ಮಾಡಿದ, ಹಿಂದೂ ಸ್ತ್ರೀಯರ ಮೇಲೆ ಅತ್ಯಾಚಾರ ಮಾಡಿದ, ಅಥವಾ ನೆಹರು ಅವರು ಮಾಡಿರಂತ ಅಪರಾಧಗಳನ್ನ, ತಪ್ಪು ನಿರ್ಣಯಗಳನ್ನ ನಾವು ಖಂಡನೆ ಮಾಡಿದ್ರೆ, ಅಥವಾ ಒಂದು ಲವ್ ಜಿಹಾದ್ ಘಟನೆ ಆಗಿದೆ, ಒಂದು ಮತಾಂತರ ಘಟನೆ ಆಗಿದೆ, ಒಂದು ದೇವಸ್ಥಾನ ಧ್ವಂಸ ಆಗಿದೆ, ಒಂದು ಗೋಹತ್ಯೆ ನಡೆದಿದೆ, ಒಬ್ಬ ಹಿಂದೂ ಕಾರ್ಯಕರ್ತರ ಬರ್ಬರ ಹತ್ಯೆ ಆಗಿದೆ, ಅದನ್ನ ಖಂಡನೆ ಮಾಡುವಂತ ಒಂದು ಪೋಸ್ಟ್ ಅನ್ನ ಶೇರ್ ಮಾಡಿದ್ರೆ ಅದು ಸಹ ಅಪರಾಧ ಆಗುವ ಸಾಧ್ಯತೆ ಇದೆ. ಶಿಕ್ಷೆ ಏನಂತ ಹೇಳಿದ್ರೆ ಒಂದು ವರ್ಷ ಕಡಿಮೆ ಇಲ್ಲದ ಏಳು ವರ್ಷಗಳವರೆಗೆ ವಿಸ್ತರಿಸಬಹುದಾದ ಕಾರಾವಾಸ, ಐವತ್ತು ಸಾವಿರ ರೂಪಾಯಿಗಳ ದಂಡ. ಪ್ರೊಫೆಸರ್ ಕೆ ಎಸ್ ಭಗವಾನ್ ಭಗವದ್ಗೀತೆಯ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾರೆ. ಅವ್ರ ಮೇಲೆ ದ್ವೇಷ ಭಾಷಣವನ್ನ ಹಾಕ್ತೀರಾ? ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ರೆ ಆ ಸಂಘಟನೆಯ ಪದಾಧಿಕಾರಿ ಅವರನ್ನು ಸಹ ಅನವಶ್ಯಕ ಬಂಧನ, ಕಿರುಕುಳ ಮಾಡುವ ಸಾಧ್ಯತೆಗಳಿದೆ. ಜುಡಿಷಿಯರಿ ಸಿಸ್ಟಮ್ ನಡೆಯಲ್ಲ ಇಲ್ಲಿ. ಒಬ್ಬ ಅಧಿಕಾರಿನೇ ಅವನ್ ಡಿಸೈಡ್ ಮಾಡಿದ್ರೆ ಪೋಸ್ಟ್ ಅನ್ನ ತೆಗೆಯುವಂತ, ಬ್ಲಾಕ್ ಮಾಡುವಂತ ಅಧಿಕಾರ ಈ ಒಂದು ಅಧಿಕಾರಿಗೆ ನೀಡಲಾಗಿದೆ. ಅವರ ವಿರುದ್ಧ ನಾವು ದೂರು ಕೊಡುವ ಅಧಿಕಾರವೇ ನಮಗಿಲ್ಲ. ಸಮಾಜ ಘಾತಗಳ ಬಗ್ಗೆ ಸತ್ಯ ವರದಿಯನ್ನು ಮಾಡಿದರೆ ಒಬ್ಬ ಪತ್ರಕರ್ತನನ್ನು ಸಹ ಇದರಲ್ಲಿ ಎಫ್ I R ಮಾಡುವ ಸಾಧ್ಯತೆ ಇದೆ. ಕರ್ನಾಟಕ ರಾಜ್ಯ ಸರ್ಕಾರ ಇದೀಗ ಕರ್ನಾಟಕ ದ್ವೇಷ ಭಾಷಣ ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕ ಎರಡ್ ಸಾವಿರದ ಇಪ್ಪತ್ತೈದನ್ನ ವಿಧಾನಸಭೆ, ವಿಧಾನ ಪರಿಷತ್ತಲ್ಲಿ ಬೆಳಗಾವದಲ್ಲಿ ನಡೆದಂತಹ ಚಳಿಗಾಲದ ಅಧಿವೇಶನದಲ್ಲಿ ಕೊನೆಯ ದಿನ ಮಂಡನೆಯನ್ನ ಮಾಡಿ ತರಾತುರಿಯಲ್ಲಿ ಇದರ ಬಗ್ಗೆ ವಿಸ್ತಾರವಾದಂಥ ಯಾವ ಚರ್ಚೆಯನ್ನು ಮಾಡದೆ ಅದನ್ನ ಪಾಸ್ ಮಾಡಿದೆ. ರಾಜ್ಯಪಾಲರ ಸಹಿಯೊಂದಿಗೆ ಈ ಒಂದು ವಿಧೇಯಕ ಕಾನೂನಾಗಿ ರೂಪಾಂತರ ಆಗುವ ಸಾಧ್ಯತೆ ಇದೆ. ಇಡೀ ರಾಜ್ಯದಲ್ಲಿ ಈ ವಿಧೇಯಕದ ಬಗ್ಗೆ ಚರ್ಚೆ ನಡೀತಾ ಇದೆ. ಹಾಗಾದ್ರೆ ಈ ವಿಧೇಯಕ ಏನು? ಈ ವಿಧೇಯಕ ಯಾವ ರೀತಿಯಾಗಿ ಹಿಂದೂಗಳ ವಾಕ್ ಸ್ವಾತಂತ್ರ್ಯವನ್ನ, ಸಂವಿಧಾನ ನೀಡಿದಂಥ ಮೂಲಭೂತ ಹಕ್ಕನ್ನ ಹತ್ತಿಕ್ಕತ್ತೆ ಎಂಬುದರ ಬಗ್ಗೆ ನಾವೆಲ್ಲರೂ ಇವತ್ತು ಚಿಂತನೆಯನ್ನ, ಮಂಥನವನ್ನ, ಆ ದೃಷ್ಟಿಯಿಂದ ಈ ಕಾನೂನಿನ ಭಯಾನಕ ಅಂಶಗಳ ಬಗ್ಗೆ ನಾವೆಲ್ಲ ತಿಳ್ಕೊಳ್ಬೇಕಾಗಿದೆ. ಬಹಳಷ್ಟು ಜನ ಪ್ರಶ್ನೆಯನ್ನ ಮಾಡ್ತಾರೆ, ಈ ವಿಧೇಯಕನ ಹಿಂದೂಗಳು ಯಾಕೆ ವಿರೋಧವನ್ನ ಮಾಡ್ತಾರೆ? ಈಗಾಗಲೇ ಕರ್ನಾಟಕ ಸರ್ಕಾರ ಕಳೆದ ಎರಡು ವರ್ಷಗಳ ಇತಿಹಾಸವನ್ನು ನೋಡಿದ್ರೆ ಈ ವಿಧೇಯಕ ಇಲ್ಲದೆ ಹಿಂದೂ ಕಾರ್ಯಕರ್ತರ ಮೇಲೆ, ಹಿಂದೂ ಮುಖಂಡರ ಮೇಲೆ, ಹಿಂದೂ ಸಂತರ ಮೇಲೆ ಸುಮಾರು ಎಪ್ಪತ್ತೊಂಬತ್ತು ಪ್ರಕರಣಗಳನ್ನ ದಾಖಲು ಮಾಡಿದೆ. ದ್ವೇಷ ಭಾಷಣ, ಪ್ರೊವೊಕೇಟಿವ್, ಈ ರೀತಿಯಾಗಿ ಹಿಂದೂ ಕಾರ್ಯಕರ್ತರ ಮೇಲೆ, ಹಿಂದೂ ಮುಖಂಡರ ಮೇಲೆ, ಅವ್ರ ಮೇಲೆ ಗಡಿಪಾರು ಮಾಡುವಂಥದ್ದು, ಅವ್ರ ಮೇಲೆ ನಿಷೇಧ ಹಾಕುವಂಥದ್ದು, ಕಾರ್ಯಕ್ರಮಗಳಿಗೆ ನಿರ್ಬಂಧವನ್ನು ಹಾಕುವಂಥದ್ದು, ಅದೇ ರೀತಿಯಲ್ಲಿ ಫೇಸ್ಬುಕ್ ಅಲ್ಲಿ ಏನಾದರೂ ಬರೆದ್ರೆ ಅವ್ರ ಮೇಲೆ ಎಫ್ ಐ ಆರ್ ಮಾಡುವಂಥದ್ದು, ಮೊಬೈಲ್ ಜಪ್ತಿ ಮಾಡುವಂಥದ್ದು, ಈ ತರ ನೂರಾರು ಪ್ರಕರಣಗಳು ಈ ಕಾಯ್ದೆ ಇಲ್ಲದೆ ಮಾಡಿರುವಾಗ, ಹಾಗಾದರೆ ಈ ಕಾಯ್ದೆ ಬಂದ್ರೆ ಹಿಂದೂಗಳಿಗೆ ಏನನ್ನೂ ಸಹ ತಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಸಂವಿಧಾನ ನೀಡತಕ್ಕಂಥ ಫ್ರೀಡಮ್ ಆಫ್ ಸ್ಪೀಚ್ ಅನ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದ್ ರೀತಿಯಲ್ಲಿ ಸರ್ವಾಧಿಕಾರ, ಯಾವ ರೀತಿ ಟಿಪ್ಪು ಸುಲ್ತಾನ ಆಡಳಿತದಲ್ಲಿ ಹಿಂದೂಗಳಿಗೆ ಯಾವ ಅಧಿಕಾರವೂ ಇರ್ಲಿಲ್ವೋ ಅದೇ ಸ್ಥಿತಿ ಭವಿಷ್ಯದಲ್ಲಿ ನಿರ್ಮಾಣ ಆಗುವ ಅಪಾಯವಿದೆ. ಆ ದೃಷ್ಟಿಯಿಂದ ನಾವೀಗ ನೋಡೋಣ ಈ ಕಾಯ್ದೆ ಹೇಗೆ ಈ ಒಂದು ಕಲಂಗಳು ಹಿಂದೂಗಳ ವಾಕ್ ಸ್ವಾತಂತ್ರ್ಯವನ್ನು ಹತ್ತಿಕ್ತದೆ, ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಪ್ರಥಮವಾಗಿ ನಾವು ದ್ವೇಷ ಭಾಷಣ ಈ ಪ್ರತಿಬಂಧಕ ವಿಧೇಯಕದ ಕಾಪಿಯನ್ನು ನೋಡಿದಾಗ ಇದರಲ್ಲಿ ಬಹಳ ಮುಖ್ಯವಾಗಿ ದ್ವೇಷ ಭಾಷಣ ಅಂತ ಹೇಳಿದ್ರೆ ಏನು, ಯಾವ ಆಧಾರದ ಮೇಲೆ ಈ ಭಾಷಣ ದ್ವೇಷವಾಗಿದೆಯೋ ಅಥವಾ ಜಾಗೃತಿಯಿಂದ ಕೂಡಿದ್ದೋ ಅಥವಾ ಒಂದು ತಿಳುವಳಿಕೆಗಾಗಿ ಒಂದು ಭಾಷಣವನ್ನ ಮಾಡಿದೆವೋ ಅಥವಾ ಹಿಂದೂ ಸಮಾಜವನ್ನ ಜನಜಾಗೃತಿ ಮೂಡಿಸುವ ಉದ್ದೇಶದಿಂದ ಈ ಭಾಷಣ ಆಗಿದೆಯೋ ಅಥವಾ ಹೇಗೆ ನೀವು ದ್ವೇಷ ಭಾಷಣವನ್ನ ಹೇಗೆ ಡಿಫೈನ್ ಮಾಡ್ತೀರಾ, ಹೇಗೆ ನೀವು ಅದನ್ನ ಕ್ರಿಮಿನಲೈಸ್ ಮಾಡ್ತೀರಾ, ಅದನ್ನ ಹೇಗೆ ಅಪರಾಧ ಅಂತ ಪರಿಗಣಿಸ್ತೀರಾ, ಅದ್ರ ಬಗ್ಗೆ ಯಾವುದೇ ರೀತಿ ಸ್ಪಷ್ಟವಾದ ದ್ವೇಷ ಭಾಷಣ, ದ್ವೇಷ ಅಪರಾಧದ ಬಗ್ಗೆ ಉಲ್ಲೇಖ ಇಲ್ಲ. ಈ ಕಾಯ್ದೆಯ ಪ್ರತಿಯಲ್ಲಿ ಹೇಳುವಂತೆ ದ್ವೇಷ ಭಾಷಣ ಅಂತ ಹೇಳಿದ್ರೆ ಯಾವುದೇ ಪೂರ್ವಕಲ್ಪಿತ ಹಿತಾಸಕ್ತಿಯನ್ನು ಸಾಧಿಸಲು ಬದುಕಿರುವ ವ್ಯಕ್ತಿ ಅಥವಾ ಮೃತ ವ್ಯಕ್ತಿಗಳ ವರ್ಗ ಅಥವಾ ಗುಂಪು ಸಮುದಾಯದ ವಿರುದ್ಧ ಹಾನಿ ಅಥವಾ ವೈರತ್ವ, ದ್ವೇಷದ ಅಥವಾ ಕೆಡುಕಿನ ಭಾವನೆಗಳನ್ನು ಮೂಡಿಸುವ ಉದ್ದೇಶದೊಂದಿಗೆ ಸಾರ್ವಜನಿಕ ನೋಟದಲ್ಲಿ, ಇದು ಬಹಳ ಮುಖ್ಯ ಈ ಶಬ್ದಗಳು, ಮೌಖಿಕವಾಗಿ ಅಥವಾ ಲಿಖಿತ ರೂಪದಲ್ಲಿ ಅಥವಾ ಸಂಕೇತಗಳ ಮೂಲಕ, ಅಂದರೆ ಸಿಂಬಾಲ್ ಮೂಲಕ ಅಥವಾ ದೃಶ್ಯ ರೂಪಗಳ ಮೂಲಕ ಅಥವಾ ವಿದ್ಯುನ್ಮಾನ ಸಂವಹನಗಳ ಮೂಲಕ ಯಾವುದೇ ರೀತಿ ಮಾಡಲಾದ ಪ್ರಕಟಿಸಲಾದ ಅಭಿವ್ಯಕ್ತಿಯನ್ನ ದ್ವೇಷ ಭಾಷಣ ಅಂತೇಳಿ ಪರಿಗಣಿಸ್ತಾರೆ. ಅಂದ್ರೆ ಈ ಒಂದು ವ್ಯಾಖ್ಯೆ ಪ್ರಕಾರ ಮೃತ ವ್ಯಕ್ತಿಗಳ, ಈಗ ಕರ್ನಾಟಕ ರಾಜ್ಯದಲ್ಲಿ ಟಿಪ್ಪು ಸುಲ್ತಾನ ಬ್ರಿಟಿಷ್ ಇತಿಹಾಸಕಾರರು ಹೇಳುವ ಹಾಗೆ, ಮೈಸೂರು ಗೆಜೆಟ್ಗಳು ಹೇಳುವ ಹಾಗೆ ಏಳು ಸಾವಿರ ಹಿಂದೂ ದೇವಸ್ಥಾನಗಳನ್ನು ಧ್ವಂಸ ಮಾಡಿದ, ಹಿಂದೂ ಸ್ತ್ರೀಯರ ಮೇಲೆ ಅತ್ಯಾಚಾರ ಮಾಡಿದ, ಹಿಂದೂಗಳನ್ನ ಮತಾಂತರ ಮಾಡಿದ, ಮೂರ್ತಿಗಳನ್ನ ಧ್ವಂಸ ಮಾಡಿದ, ಐತಿಹಾಸಿಕ ಸತ್ಯವನ್ನ ಒಬ್ಬ ಇತಿಹಾಸದಲ್ಲಿ ಮಾಡಿದಂತ ಘಟನೆಗಳನ್ನ ಅಥವಾ ನೆಹರು ಅವರು ಮಾಡಿದಂತ ಅಪರಾಧಗಳನ್ನ, ತಪ್ಪು ನಿರ್ಣಯಗಳನ್ನ ನಾವು ಖಂಡನೆ ಮಾಡಿದ್ರೆ ಇದಕ್ಕೆ ದ್ವೇಷ ಭಾಷಣದ ಅಡಿಯಲ್ಲಿ ನಮ್ಮ ವಿರುದ್ಧ ಎಫ್ ಐ ಆರ್ ದಾಖಲು ಮಾಡುವ ಸಾಧ್ಯತೆಗಳಿದೆ. ಇದಕ್ಕೆ ಸ್ಪಷ್ಟವಾದ ವ್ಯಾಖ್ಯಾನ ಇಲ್ಲ. ಸಂಕೇತಗಳ ಮೂಲಕ ಸಿಂಬಾಲಿಕ್ ಆಗಿ ನೀವು ಹೇಳಿದ್ರು ಸಹ ಅದು ದ್ವೇಷ ಭಾಷಣ. ಹಾಗಾಗಿ ಇದು ಒಂದು ರೀತಿಯಲ್ಲಿ ಅತ್ಯಂತ ಅಪಾಯಕಾರಿ ಅಂಶ ಇದೆ. ಇದರಲ್ಲಿ ಪೂರ್ವಕಲ್ಪಿತ ಹಿತಾಸಕ್ತಿ ಅಂತ ಹೇಳಿದ್ರೆ ಧರ್ಮದ ವಿರುದ್ಧ, ಜನಾಂಗದ ವಿರುದ್ಧ, ಜಾತಿ ವಿರುದ್ಧ, ಲಿಂಗ, ಜನ್ಮಸ್ಥಳ, ವಾಸಸ್ಥಳ, ಭಾಷೆ, ನ್ಯೂನತೆ, ಪಂಗಡ, ಇದು ನಮ್ಮ ಕನ್ನಡ ಸಂಘಟನೆಗಳಿಗೂ ಅನ್ವಯ ಆಗತ್ತೆ. ಹಾಗಾಗಿ ಕನ್ನಡ ಸಂಘಟನೆಗಳು ಈ ವಿಷಯದ ಬಗ್ಗೆ ಜಾಗೃತರಾಗಬೇಕಾಗಿದೆ. ಅದೇ ರೀತಿಯಲ್ಲಿ ಬೇರೆ ಬೇರೆ ಪ್ರತಿಯೊಂದು ಸಮುದಾಯಗಳು, ಪ್ರತಿಯೊಬ್ಬ ನಾಗರಿಕ, ಪ್ರತಿಯೊಂದು ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಈ ಒಂದು ಕಾಯ್ದೆ ಅನ್ವಯ ಆಗತ್ತೆ. ಆ ದೃಷ್ಟಿಯಿಂದ ಈ ಕಾಯ್ದೆ ಒಂದು ರೀತಿಯಲ್ಲಿ ನಮ್ಮ ಭಾರತದ ಸಂವಿಧಾನ ನೀಡತಕ್ಕಂಥ ಸಂವಿಧಾನದ ಕಲಂ ಹತ್ತೊಂಬತ್ತರ ನಮ್ಮ ವಾಕ್ ಸ್ವಾತಂತ್ರ್ಯದ ಹಕ್ಕನ್ನೇ ಉಲ್ಲಂಘನೆ ಮಾಡುವ, ಮೂಲಭೂತ ಅಧಿಕಾರವನ್ನೇ ಮುಟುಗುಸುಗೊಳಿಸುವ ಒಂದು ಅಪಾಯ ಇದರಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಮತ್ತೆ ಇದರಲ್ಲಿ ಮತ್ತೊಂದು ಅಂಶ ಏನಂತ ಹೇಳಿದ್ರೆ, ದ್ವೇಷ ಅಪರಾಧ. ಬದುಕಿರುವ ವ್ಯಕ್ತಿ, ಸಮೂಹ ಅವರ ವಿರುದ್ಧ ಹಗೆತನ, ದ್ವೇಷ, ಕೆಡುಕಿನ ಭಾವನೆಯನ್ನು ಮೂಡಿಸ್ಲಿಕ್ಕಾಗಿ ದ್ವೇಷ ಭಾಷಣ ಮಾಡುವ, ಪ್ರಕಟಿಸುವ, ಪರಿಚಲನೆ ಮಾಡುವ ಅಥವಾ ಅಂತ ದ್ವೇಷ ಭಾಷಣವನ್ನ ಪ್ರಚಾರ ಮಾಡುವ, ವ್ಯಾಪಕಗೊಳಿಸುವ, ಪ್ರಚೋದಿಸುವ ಯಾವುದೇ ಯತ್ನಗಳನ್ನ ದ್ವೇಷ ಅಪರಾಧ. ಅಂದ್ರೆ ಯಾವುದೋ ಒಂದು ನಮ್ಮ ಹಿಂದೂ ಸಮಾಜದ ಮೇಲೆ ಒಂದು ಲವ್ ಜಿಹಾದ್ ಘಟನೆ ಆಗಿದೆ, ಅಥವಾ ಒಂದು ಮತಾಂತರ ಘಟನೆ ಆಗಿದೆ, ಒಂದು ದೇವಸ್ಥಾನ ಧ್ವಂಸ ಆಗಿದೆ, ಒಂದು ಗೋಹತ್ಯೆ ನಡೆದಿದೆ, ಅಥವಾ ಒಬ್ಬ ಹಿಂದೂ ಕಾರ್ಯಕರ್ತರ ಬರ್ಬರ ಹತ್ಯೆ ಆಗಿದೆ, ಅದನ್ನ ಖಂಡನೆ ಮಾಡುವಂತ ಒಂದು ಪೋಸ್ಟ್ ಅನ್ನ ಶೇರ್ ಮಾಡಿದ್ರೆ ಇದರಲ್ಲಿ ಅದನ್ನ ವ್ಯಾಪಕಗೊಳಿಸುವ, ಪ್ರಚೋದನೆಗೊಳಿಸುವ ಅಥವಾ ಪ್ರಚಾರ ಮಾಡುವ ಆ ಒಂದು ಸಿಂಡಿಕೇಟ್ ಅಡಿಯಲ್ಲಿ ಅದು ಸಹ ಅಪರಾಧ ಆಗುವ ಸಾಧ್ಯತೆ ಇದೆ. ಹಾಗಾಗಿ ನಮಗೆ ಸಾಮಾಜಿಕ ಜಾಲತಾಣಗಳಿರ್ಬೋದು, ಎಲೆಕ್ಟ್ರಾನಿಕ್ ಮಾಧ್ಯಮ ಇರ್ಬೋದು, ಯೂಟ್ಯೂಬ್ಗಳಿರ್ಬೋದು, ಕೇವಲ ಭಾಷಣ ಮಾತ್ರ ಅಲ್ಲ, ಪುಸ್ತಕಗಳ ಮೂಲಕ ಐತಿಹಾಸಿಕ ಅನ್ಯಾಯಗಳು ಹಿಂದೂ ಸಮಾಜದ ಮೇಲೆ ಆಗಿದ್ದನ್ನ ನಾವು ಹೇಳಿದ್ರೆ ಅದನ್ನು ಅಪರಾಧ ಎಂದು ದ್ವೇಷ ಭಾಷಣದ ಅಡಿಯಲ್ಲಿ ಎಫ್ ಐ ಆರ್ ದಾಖಲು ಮಾಡುವ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ಈ ದ್ವೇಷ ಭಾಷಣವನ್ನ ಡಿಸೈಡ್ ಮಾಡೋದು ಯಾರು, ಇದು ಬಹಳ ಮುಖ್ಯ ಇದೆ. ಯಾವುದೇ ಒಬ್ಬ ವ್ಯಕ್ತಿ ದ್ವೇಷ ಭಾಷಣದ ಅಡಿಯಲ್ಲಿ ಅಪರಾಧವನ್ನ ಎಸಗಿದರೆ ಅವನಿಗೆ ಕನಿಷ್ಠ ಪ್ರಥಮ ಶಿಕ್ಷೆ ಏನಂತ ಹೇಳಿದ್ರೆ ಒಂದು ವರ್ಷ ಕಡಿಮೆ ಇಲ್ಲದ ಏಳು ವರ್ಷಗಳವರೆಗೆ ವಿಸ್ತರಿಸಬಹುದಾದ ಕಾರಾವಾಸ, ಐವತ್ತು ಸಾವಿರ ರೂಪಾಯಿಗಳ ದಂಡ. ಒಮ್ಮೆ ಆ ದ್ವೇಷ ಭಾಷಣವನ್ನ ರಿಪೀಟ್ ಮಾಡಿದರೆ ಅವರಿಗೆ ಎರಡು ವರ್ಷಗಳ ಕಡಿಮೆ ಇಲ್ಲದ ಹತ್ತು ವರ್ಷಗಳವರೆಗೆ ವಿಸ್ತರಿಸಬಹುದಾದ ಕಾರಾವಾಸ, ಒಂದು ಲಕ್ಷ ದಂಡ. ಎಂತಹ ಒಂದು ರಿಗೋರಿಯಸ್, ಒಂದು ಕಠಿಣವಾದಂತಹ ಶಿಕ್ಷೆಯನ್ನು ಇದರಲ್ಲಿ ಇಟ್ಟಿದ್ದಾರೆ. ನಾವು ರಾಜ್ಯ ಸರ್ಕಾರಕ್ಕೆ ಕೇಳ್ತಾ ಇದ್ದೇವೆ. ಇವತ್ತು ಮೈಸೂರಿನ ಒಬ್ಬ ವಿವಾದಿತ ಪ್ರೊಫೆಸರ್ ಕೆ ಎಸ್ ಭಗವಾನ್ ನಮ್ಮ ಪ್ರಭು ಶ್ರೀರಾಮಚಂದ್ರ, ಭಗವಾನ್ ಶ್ರೀಕೃಷ್ಣ, ಭಗವದ್ಗೀತೆಯ ಬಗ್ಗೆ ಎಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾರೆ. ಅವ್ರ ಮೇಲೆ ದ್ವೇಷ ಭಾಷಣವನ್ನ ಹಾಕ್ತೀರಾ? ಅನೇಕ ಕಡೆಗಳಲ್ಲಿ ಅವರ ವಿರುದ್ಧ ಎಫ್ ಐ ಆರ್ ದಾಖಲು ಮಾಡಿದರೂ ಸಹ ಅವ್ರ ಮೇಲೆ ಯಾವುದೇ ಕ್ರಮ ಇಲ್ಲ. ಅವರಿಗೆ ವರ್ಷಕ್ಕೆ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅವರಿಗೆ ರಕ್ಷಣೆಯನ್ನು ಕೊಡ್ತಾ ಇದೆ ಸರ್ಕಾರ. ಹಿಂದೂ ಧರ್ಮದ ವಿರುದ್ಧ ದ್ವೇಷ ಭಾಷಣ ಮಾಡುವವರ ಮೇಲೆ ಯಾವುದೇ ಕ್ರಮ ಇಲ್ಲ. ಬಿ ಟಿ ಲಲಿತಾ ನಾಯಕ್ ಅಂತೇಳಿ ಪ್ರಭು ಶ್ರೀರಾಮ ಅತ್ಯಂತ ಕ್ರೂರಿಗಳು ಅಂತ ಹೇಳಿದ್ರು, ಅವ್ರ ಮೇಲೆ ಯಾವುದೇ ಕ್ರಮ ಇಲ್ಲ. ಇದುವರೆಗೆ ಆದಂತಹ ಎಲ್ಲ ದ್ವೇಷ ಭಾಷಣಗಳಲ್ಲಿ ಹಿಂದೂ ನಾಯಕರನ್ನ, ಹಿಂದೂ ಮುಖಂಡರನ್ನ, ಹಿಂದೂ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಅನ್ನ, ಹಿಂದೂ ಕಾರ್ಯಕರ್ತರನ್ನೇ ಟಾರ್ಗೆಟ್ ಮಾಡಿ ಇವತ್ತು ಎಫ್ ಐ ಆರ್ ಮಾಡಲಾಗ್ತಾ ಇದೆ. ಹಾಗಾಗಿ ಭವಿಷ್ಯದಲ್ಲಿ ಹಿಂದೂಗಳ ಧ್ವನಿಯನ್ನ ಹತ್ತಿಕ್ಲಿಕ್ಕಾಗಿ ಇಂತಹ ಒಂದು ಕಠೋರವಾದಂತಹ ಕಾನೂನನ್ನು ತಂದು ನಮ್ಮ ವಾಕ್ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವ ಅಪಾಯ ಇದರಲ್ಲಿದೆ, ಸ್ಪಷ್ಟವಾಗಿ ಗಮನಕ್ಕೆ ಬರುತ್ತೆ. ಬಹಳ ಮುಖ್ಯವಾಗಿ ಈ ದ್ವೇಷ ಭಾಷಣವನ್ನ, ಅಪರಾಧವನ್ನ ಡಿಸೈಡ್ ಮಾಡೋದು ಯಾರು? ಕಾರ್ಯನಿರ್ವಾಹಕ ಮ್ಯಾಜಿಸ್ಟ್ರೇಟ್ ಅಥವಾ ವಿಶೇಷ ಕಾರ್ಯನಿರ್ವಾಹಕ ಮ್ಯಾಜಿಸ್ಟ್ರೇಟ್ ಅಥವಾ ಉಪ ಪೊಲೀಸ್ ವರಿಷ್ಠ ಅಧಿಕಾರಿ. ಇವರು ಇದು ದ್ವೇಷ ಭಾಷಣವೋ ಅಥವಾ ಅವರ ವ್ಯಾಪ್ತಿಯ ಒಳಗಡೆ ಈ ಅಧಿನಿಯಮದ ಅಡಿಯಲ್ಲಿ ಅಪರಾಧವನ್ನ ಮಾಡುವ ಸಂಭವವಿದೆ ಅಂತ ಅನಿಸಿದ್ರೆ, ಇದು ಬಹಳ ಮುಖ್ಯವಾದಂತ ಶಬ್ದ. ಈ ಮೂರು ಪೊಲೀಸ್ ಅಧಿಕಾರಿಗಳು ಅವರ ವ್ಯಾಪ್ತಿಯಡಿಯಲ್ಲಿ ಇಂತಹ ಒಂದು ಅಪರಾಧ ಮಾಡುವ ಸಂಭವವಿದೆ ಅಥವಾ ಯಾವುದೇ ಅಪರಾಧವನ್ನು ಮಾಡೋದಕ್ಕಾಗಿ ಬೆದರಿಕೆ ಒಡ್ಡಲು ನಂಬಲು ಕಾರಣವಿದ್ದರೆ, ಪರ್ಯಾಪ್ತ ಕಾರಣವನ್ನು ಹೊಂದಿರುವ ಅಭಿಪ್ರಾಯಕ್ಕೆ ಬಂದರೆ ಅವರು ಈ ದ್ವೇಷ ಭಾಷಣ ಅಡಿಯಲ್ಲಿ ಪ್ರತಿಬಂಧಕ ಕ್ರಮವನ್ನು ತೆಗೆದುಕೊಳ್ಬಹುದು. ಈಗಾಗಲೇ ನಾವು ನಮ್ಮ ರಾಜ್ಯದಲ್ಲಿ ನೋಡ್ತಾ ಇದ್ದೇವೆ, ಕಳೆದ ವರ್ಷ ಗಣೇಶೋತ್ಸವ ಸಂದರ್ಭದಲ್ಲಿ ಇಡೀ ರಾಜ್ಯದಾದ್ಯಂತ ಹಿಂದೂ ಸಂಘಟನೆಗಳು, ಗಣೇಶೋತ್ಸವ ಮಂಡಳಿಗಳು ಗಣೇಶೋತ್ಸವನ ಆಚರಣೆ ಮಾಡಬೇಕಾದ್ರೆ ಬಹಳಷ್ಟು ಗಣೇಶೋತ್ಸವ ಮೆರವಣಿಗೆಗಳಿಗೆ ಪೊಲೀಸರು ನಿಷೇಧವನ್ನು ಹಾಕಿದ್ರು. ಅನೇಕ ಕಡೆಗಳಲ್ಲಿ ಅಲ್ಲಿ ಸಂತರು, ಸ್ವಾಮೀಜಿಯವರು ಭಾಷಣ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರ ಭಾಷಣಗಳಿಗೆ ನಿಷೇಧವನ್ನು ಹಾಕಿದ್ರು. ಬಹಳಷ್ಟು ಕಡೆಗಳಲ್ಲಿ ಅನೇಕ ಸಂತರಿಗೆ ನಿಷೇಧವನ್ನು ಹಾಕಿದ್ರು. ಈ ಕಾನೂನು ಬಂದ್ರೆ ಒಬ್ಬ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಇಂಥ ಅಪರಾಧ ದ್ವೇಷ ಭಾಷಣ ನಡೆಯುವ ಸಾಧ್ಯತೆ ಎಂದು ಭಾವಿಸಿದರೂ ಸಹ ಅವರು ಪ್ರಕರಣವನ್ನ ದಾಖಲು ಮಾಡಬಹುದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಹಿಂದೂ ಸಂಘಟನೆಗಳು ತಮ್ಮ ಧಾರ್ಮಿಕ ಜಾಗೃತಿಯನ್ನ, ಹಿಂದೂ ಸಮಾಜದ ಜಾಗೃತಿ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೂ ಸಹ ಈ ಕಾನೂನು ಅತ್ಯಂತ ಅಪಾಯಕಾರಿ ಆಗ್ಲಿಕ್ಕಿದೆ, ಇದು ದುರುಪಯೋಗ ಆಗ್ಲಿಕ್ಕಿದೆ. ಬಹಳ ಮುಖ್ಯವಾಗಿ ಅಂತ ಹೇಳಿದ್ರೆ ಸೆಕ್ಷನ್ ಐದು, ಇದು ಸಂಘ ಮತ್ತು ಸಂಸ್ಥೆಯ ಅಪರಾಧಗಳು ಅಂತೇಳಿ ಬರುತ್ತೆ. ಇದರಲ್ಲಿ ಬಹಳ ಮುಖ್ಯವಾಗಿ ಈ ಅಧಿನಿಯಮದ ಅಡಿಯಲ್ಲಿ ಅಪರಾಧವನ್ನು ಎಸಗುವ ವ್ಯಕ್ತಿಯು ಸಂಘ ಅಥವಾ ಸಂಸ್ಥೆಯಾಗಿದ್ದಲ್ಲಿ ಅಪರಾಧವನ್ನು ಎಸಗಿದ ಸಮಯದಲ್ಲಿ ಅಥವಾ ಸಂಘ ಅಥವಾ ಸಂಸ್ಥೆಯ ಸದರಿ ವ್ಯವಹಾರದ ಪ್ರಭಾರಿಯಲ್ಲಿದ್ದ ಅಥವಾ ಜವಾಬ್ದಾರನಾಗಿದ್ದ ಪ್ರತಿಯೊಬ್ಬ ವ್ಯಕ್ತಿ ಜೊತೆಗೆ ಅಂತಹ ಸಂಘ ಸಂಸ್ಥೆಯ ಅಪರಾಧ ತಪ್ಪಿಸ್ತದೆಂದು ಪರಿಗಣಿಸತಕ್ಕದ್ದು. ಅಂದ್ರೆ ಸಂಘಟನೆಯ ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ರೆ ಆ ಸಂಘಟನೆಯ ಪದಾಧಿಕಾರಿ, ಜವಾಬ್ದಾರಿ ವ್ಯಕ್ತಿಯನ್ನು ಸಹ ತಪ್ಪಿತಸ್ಥ ಅಂತೇಳಿ ಇದರಲ್ಲಿ ಅಪರಾಧವನ್ನ ಪರಿಗಣಿಸತಕ್ಕಂಥದ್ದು ಅಂತೇಳಿದ್ರೆ ಇದರಲ್ಲಿ ಸಂಘಟನೆಯ ಪ್ರಮುಖರನ್ನು, ಒಬ್ಬ ಕಾರ್ಯಕರ್ತ ತಪ್ಪು ಮಾಡಿದ್ರೆ ಆ ಸಂಘಟನೆಯ ಪ್ರಮುಖರನ್ನು ಸಹ ದಂಡನೆಗೊಳಪಡಿಸಿ ಆ ಅವರನ್ನು ಸಹ ಅನವಶ್ಯಕ ಬಂಧನ ಕಿರುಕುಳ ಮಾಡುವ ಸಾಧ್ಯತೆಗಳಿದೆ. ಹಾಗಾಗಿ ಈ ಸೆಕ್ಷನ್ ಇನ್ನೂ ಅತ್ಯಂತ ಅಪಾಯಕಾರಿ ಇದೆ. ಬಹಳ ಮುಖ್ಯ ಅಂತ ಹೇಳಿದ್ರೆ ಸೆಕ್ಷನ್ ನಂಬರ್ ಆರ್ ಇದೆ. ಇದರಲ್ಲಿ ಏನಂತ ಹೇಳಿದ್ರೆ ದ್ವೇಷ ಅಪರಾಧದ ವಿಷಯಗಳನ್ನು ಬ್ಲಾಕ್ ಮಾಡುವ, ತೆಗೆದು ಹಾಕುವ ಅಧಿಕಾರ. ಈ ಅಧಿಕಾರವನ್ನ ಒಬ್ಬ ಅಧಿಕಾರಿ ಸರ್ಕಾರವು ಅಧಿಸೂಚಿಸಿದಂತೆ ಈ ವಿದ್ಯುನ್ಮಾನ ಮಾಧ್ಯಮದಿಂದ ಅವ್ರಿಗೆ ಅನಿಸುತ್ತೆ ಇಲ್ಲಿ ಇದು ದ್ವೇಷ ಭಾಷಣ ಪೋಸ್ಟ್ ಆಗಿದೆ, ಇದು ದ್ವೇಷ ಭಾಷಣವನ್ನ ಈ ಒಂದು ಸೋಷಿಯಲ್ ಮೀಡಿಯಾ ಇದು ಪೋಸ್ಟ್ ಮಾಡತ್ತೆ ಅಂತ ಹೇಳಿದ್ರೆ ಅದನ್ನ ಡೊಮೇನ್ ನಿಂದ ತೆಗೆದು ಹಾಕುವ, ಬ್ಲಾಕ್ ಮಾಡುವ, ಅದನ್ನ ನಿಯಂತ್ರಿಸುವ ಅಧಿಕಾರವನ್ನ ಇಲ್ಲಿ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಈಗ ಒಂದು ದ್ವೇಷ ಭಾಷಣ ಆಗಿದೆಯೋ ಅಥವಾ ಇದ್ರ ಮೂಲಕ ಅದಕ್ಕೆ ಅದು ಯಾವುದೇ ಜುಡಿಷಿಯರಿ ಸಿಸ್ಟಮ್ ನಡೆಯಲ್ಲ. ಇಲ್ಲಿ ಒಬ್ಬ ಅಧಿಕಾರಿನೇ ಇದನ್ನ ಅವನ್ ಡಿಸೈಡ್ ಮಾಡಿದ್ರೆ, ಆ ಪ್ಲಾಟ್ಫಾರ್ಮಿಗೆ ಹೇಳಿದ್ರೆ ಅವರ ಪೋಸ್ಟ್ ಅನ್ನ ತೆಗೆಯುವಂತ, ಬ್ಲಾಕ್ ಮಾಡುವಂತ ಅಧಿಕಾರ ಈ ಒಂದು ಅಧಿಕಾರಿಗೆ ನೀಡಲಾಗಿದೆ. ಇದು ಇನ್ನೂ ಅತ್ಯಂತ ಅಪಾಯಕಾರಿ. ಅದರ ಯಾವುದೇ ರೀತಿಯ ಒಂದು ತನಿಖೆ ನಡೆಯದೆ ಒಂದು ಪೋಸ್ಟ್ ಅನ್ನ ತೆಗೆಯುವಂತ, ನಮ್ಮ ಪೋಸ್ಟ್ ಅನ್ನ ಅಪರಾಧೀಕರಿಸುವಂತ ಈ ಒಂದು ಪ್ರಯತ್ನ ಇದರಲ್ಲಿ ಇದು ದುರುಪಯೋಗ ಆಗುವ ಸಾಧ್ಯತೆ ಇದೆ. ಈ ರೀತಿಯಲ್ಲಿ ಈ ಕಾನೂನಿನ ಪ್ರತಿಯೊಂದು ಅಂಶಗಳು ಹಿಂದೂಗಳನ್ನ ಅಥವಾ ಹಿಂದೂ ಸಮಾಜವನ್ನ ಅಥವಾ ನಾಗರಿಕರನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಸಕ್ರಿಯವಾಗಿರತಕ್ಕಂಥ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಅನ್ನ ಹೇಗೆ ಹದ್ದು ಬಸ್ತಿನಲ್ಲಿ ಇಡ್ಬೋದು? ನೀವು ಸರ್ಕಾರದ ವಿರುದ್ಧ ಯಾವ್ದಾದ್ರು ಪೋಸ್ಟ್ ಮಾಡಿದ್ರೆ ಅಧಿಕಾರಿಗೆ ಅನಿಸಿದ್ರೆ ಅವನದನ್ನ ಬ್ಲಾಕ್ ಮಾಡಬಹುದು, ಅವನ ಮೇಲೆ ದ್ವೇಷ ಭಾಷಣವನ್ನ ದಾಖಲು ಮಾಡಬಹುದು. ಅಷ್ಟೇ ಅಲ್ಲ, ಈ ಸೆಕ್ಷನ್ ನಂಬರ್ ಎಂಟರಲ್ಲಿ ಯಾರಾದ್ರೂ ಅಧಿಕಾರಿಗಳು ಇಂತಹ ಬ್ಲಾಕ್ ಮಾಡ್ತಾ ಇದ್ರೆ ಆ ಅಧಿಕಾರಿ ಪೂರ್ವಾಗ್ರಹ ಪೀಡಿತನಾಗಿ ಒಂದು ಸಂಘಟನೆಯ ವಿರುದ್ಧ, ಒಬ್ಬ ವ್ಯಕ್ತಿಯ ವಿರುದ್ಧ ಅವರು ಇಂತಹ ಪ್ರಕರಣಗಳನ್ನು ದಾಖಲು ಮಾಡ್ತಾ ಹೋದ್ರೆ, ನಾವು ನೋಡ್ತಾ ಇದ್ದೇವೆ ಹಿಂದೂ ಕಾರ್ಯಕರ್ತರನ್ನ ನಿರಂತರವಾಗಿ ಕೆಲವೊಂದು ಅಧಿಕಾರಿಗಳು ಪೂರ್ವಗ್ರಹ ಪೀಡಿತ ಮಾನಸಿಕತೆಯಿಂದ ಅವರನ್ನ ಅವ್ರ ಮೇಲೆ ಎಫ್ ಐ ಆರ್ ಮಾಡುವಂಥದ್ದು ಮಾಡ್ತಾರೆ. ಆದ್ರೆ ಇಲ್ಲಿ ಈ ಕಾನೂನಲ್ಲಿ ಅಂತ ಅಧಿಕಾರಿಗಳಿಗೆ ರಕ್ಷಣೆ ನೀಡುವಂತ ಒಂದು ಪ್ರೊವಿಷನ್ ಇದೆ. ಏನಂತ ಹೇಳಿದ್ರೆ, ಈ ಅಧಿನಿಯಮದ ಎಂಟರ ಅಡಿಯಲ್ಲಿ ಸದ್ಭಾವನೆಯಿಂದ ಮಾಡಲು ಯತ್ನಿಸಿದ ಯಾವುದೇ ಸರ್ಕಾರಿ ನೌಕರರ ವಿರುದ್ಧ ಯಾವುದೇ ದಾವೆಯನ್ನ, ಅಭಿಯೋಜನೆಯನ್ನು ಅಥವಾ ಕಾನೂನು ಕ್ರಮವನ್ನು ಹೂಡತಕ್ಕದ್ದಲ್ಲ. ಅದರ ಅರ್ಥ ಏನು? ಯಾರಾದರೂ ಪೂರ್ವಗ್ರಹ ಪೀಡಿತವಾಗಿ ಅಧಿಕಾರಿಗಳು ಹಿಂದೂ ಮುಖಂಡರ ವಿರುದ್ಧ, ನಾಗರಿಕರ ವಿರುದ್ಧ ಮಾಡ್ತಾ ಹೋದ್ರೆ ಅವರ ವಿರುದ್ಧ ನಾವು ಇವತ್ತು ಸ್ಟೇಟ್ ಪೊಲೀಸ್ ಕಂಪ್ಲೇಂಟ್ ಅಥಾರಿಟಿ ಇರ್ಬೋದು ಅಥವಾ ಉನ್ನತ ಪೊಲೀಸ್ ಇದರಲ್ಲಿ ನಾವು ದೂರು ಕೊಡುವ ಅಥವಾ ಅವರ ವಿರುದ್ಧ ದೂರನ್ನು ದಾಖಲಿಸುವ ಅಧಿಕಾರವೇ ನಮಗಿಲ್ಲ. ಅವರಿಗೆ ಪ್ರೊಟೆಕ್ಷನ್ ಇದೆ. ಅಷ್ಟೇ ಅಲ್ಲ, ಸೆಕ್ಷನ್ ನಂಬರ್ ಒಂಬತ್ತರಲ್ಲಿ ಏನಂತ ಹೇಳಿದ್ರೆ, ರಾಜ್ಯ ಸರ್ಕಾರವು ತೊಂದರೆಯನ್ನು ನಿವಾರಿಸುವ ಅಧಿಕಾರ ಒಂದು ಸೆಕ್ಷನ್ ಇದೆ. ಈ ಅಧಿನಿಯಮದ ಉಪಬಂಧನಗಳನ್ನು ಜಾರಿಗೆ ತರುವಲ್ಲಿ ಯಾವುದೇ ತೊಂದರೆ ಉದ್ಭವಿಸಿದರೆ ಈ ತೊಂದರೆ ನಿವಾರಣಕ್ಕಾಗಿ ರಾಜ್ಯ ಸರ್ಕಾರವು ರಾಜ್ಯ ಪತ್ರದಲ್ಲಿ ಪ್ರಕಟಿಸಲಾದ ಆದೇಶದ ಮೂಲಕ ಅಂತಹ ಉಪಬಂಧಗಳನ್ನು ಕಲ್ಪಿಸಬಹುದು. ಸೆಕ್ಷನ್ ನಂಬರ್ ಹತ್ತು ಹೇಳುತ್ತೆ, ಈ ಅಧಿನಿಯಮದ ಉದ್ದೇಶಗಳನ್ನ ಕಾರ್ಯಗತಗೊಳಿಸುವುದಕ್ಕಾಗಿ ಪೂರ್ವ ಪ್ರಕಟಣೆಯ ತರುವಾಯ ರಾಜ್ಯ ಸರ್ಕಾರವು ಅಧಿಸೂಚನೆಯ ಮೂಲಕ ನಿಯಮಗಳನ್ನು ರೂಪಿಸಬಹುದು. ಇದು ಕೇವಲ ಇಷ್ಟಕ್ಕೆ ಮಾತ್ರ ಅಲ್ಲ, ಇದರ ನಂತರ ಈ ಒಂದು ವಿಧೇಯಕ ಕಾನೂನಾದ ನಂತರ ರಾಜ್ಯ ಸರ್ಕಾರ ತನ್ನ ಗೆಜೆಟ್ ನೋಟಿಫಿಕೇಶನ್ ಮೂಲಕ ಅಥವಾ ತನ್ನ ಒಂದು ಪ್ರಕಟಣೆ ಮೂಲಕ ಅದಕ್ಕೆ ಅನಿಸಿತು ಈ ಕಾನೂನಲ್ಲಿ ಇನ್ನೂ ಮಾರ್ಪಾಡುಗಳನ್ನು ಮಾಡಬೇಕು, ಇದಕ್ಕೆ ಇನ್ನೂ ಇದನ್ನು ಮಾಡಬೇಕು, ಆ ಅಧಿಕಾರವೂ ಸಹ ಈ ಒಂದು ಕಾನೂನಿನಲ್ಲಿ ಸರ್ಕಾರಕ್ಕೆ ಇರುತ್ತೆ. ಈ ರೀತಿಯಾಗಿ ಈ ಒಂದು ದ್ವೇಷ ಭಾಷಣದ ತಡೆ ಕಾಯ್ದೆಯ ಮೂಲಕ ಹಿಂದೂಗಳ ವಿರುದ್ಧ ದ್ವೇಷ ಸಾಧಿಸುವ ವ್ಯವಸ್ಥಿತ ಪಿತೂರಿ ಷಡ್ಯಂತ್ರ ಇದರಲ್ಲಿ ಅಡಕವಾಗಿದೆ. ಈಗಾಗಲೇ ನಮ್ಮ ದೇಶದಲ್ಲಿ ಭಾರತೀಯ ನ್ಯಾಯ ಸಂಹಿತೆ ಅಡಿಯಲ್ಲಿ ಟೂ ನೈಂಟಿ ಸಿಕ್ಸ್ ಇಂದ ಸೆಕ್ಷನ್ ನಂಬರ್ ಆರು ಟೂ ನೈಂಟಿ ಸಿಕ್ಸ್ ಇಂದ ತ್ರೀ not two ವರೆಗೆ ಸಾಕಷ್ಟು ಕಲಂಗಳು ದ್ವೇಷ ಭಾಷಣವನ್ನ ಅಪರಾಧೀಕರಿಸುವ, ಯಾರಾದರೂ ದ್ವೇಷ ಭಾಷಣ ಮಾಡಿದ್ರೆ ಅದರ ಮೇಲೆ ಕ್ರಮ ತೆಗೆದುಕೊಳ್ಳುವಂತ ಸಾಕಷ್ಟು ಕಲಂಗಳು ಉಪಲಬ್ಧ ಇದೆ. ನಮ್ಮ ದೇಶದ ಪಾರ್ಲಿಮೆಂಟ್ ಅಲ್ಲಿ ದ್ವೇಷ ಭಾಷಣವನ್ನ ತಡಿಲಿಕ್ಕಾಗಿ ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ನಾಗರಿಕ ಸಂಹಿತೆ, ಅಷ್ಟೇ ಅಲ್ಲ ಇನ್ಫಾರ್ಮೇಶನ್ ಆಕ್ಟ್ ಎರಡ್ ಸಾವಿರ ಇದರ ಅಡಿಯಲ್ಲಿ ಈ ಮೂರು ಕಾನೂನುಗಳು ಸಕ್ಷಮ ಇರುವಾಗ ಇವತ್ತು ದ್ವೇಷ ಭಾಷಣವನ್ನ ಒಂದು ಪ್ರತ್ಯೇಕ ಪಾರ್ಲಿಮೆಂಟಿಗಿಂತಲೂ ಒಂದು ಅದಕ್ಕೆ ಆ ವ್ಯಾಪ್ತಿಯಲ್ಲಿ ಬಾರದೇ ಇರುವಂತ ವಿಶೇಷವಾದಂತ ಕಾಯ್ದೆಯನ್ನ ರಾಜ್ಯ ಸರ್ಕಾರ ತಂದಿರುವಂತದ್ದು ಏನು ವ್ಯಾಪಕವಾಗಿ ಇಡೀ ದೇಶದಲ್ಲಿ, ರಾಜ್ಯದಲ್ಲಿ ಇವತ್ತು ಹಿಂದೂ ಸಮಾಜ ಜಾಗೃತ ಆಗ್ತಾ ಇದೆ. ಹಿಂದೂ ಸಂಘಟನೆಗಳಿಗೆ ವಿಶೇಷ ರೀತಿಯಲ್ಲಿ ಹಿಂದೂ ಸಮಾಜ ಬೆಂಬಲವನ್ನು ನೀಡ್ತಾ ಇದೆ. ಆ ವ್ಯಾಪಕತೆಯನ್ನ ತಡೆಯಲಿಕ್ಕಾಗಿ ರಾಜ್ಯ ಸರ್ಕಾರ ಈ ಕಾಯ್ದೆಯನ್ನ ತಂದು ಸಂಘಟನೆಗಳ ಕಾರ್ಯವನ್ನ ನಿಯಂತ್ರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೆಯಾ ಅಂತೇಳಿ ಅನಿಸ್ತಾ ಇದೆ. ಹಾಗಾಗಿ ಇವತ್ತು ಪ್ರತಿಯೊಬ್ಬ ಸಂತರು, ಸ್ವಾಮೀಜಿಯವರು, ವಿದ್ಯಾರ್ಥಿಗಳು, ಇವತ್ತು ಪತ್ರಕರ್ತರು ವಿಚಾರವನ್ನು ಮಾಡಬೇಕಾಗಿದೆ. ಒಬ್ಬ ಪತ್ರಕರ್ತ ಏನಾದ್ರೂ ಧರ್ಮ ವಿರೋಧಿ, ರಾಷ್ಟ್ರ ವಿರೋಧಿ, ಧರ್ಮ ಹಾನಿ, ಸಮಾಜ ಘಾತಕ ಬಗ್ಗೆ ಸತ್ಯ ವರದಿಯನ್ನು ಮಾಡಿದರೆ ಆ ವರದಿಯಿಂದ ಸಮಾಜದಲ್ಲಿ ದ್ವೇಷ ನಿರ್ಮಾಣ ಆಗತ್ತೆ, ಸಮುದಾಯದ ನಡುವೆ ಒಂದ್ ರೀತಿಯಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗತ್ತೆ ಅಂತ ಹೇಳಿದ್ರೆ ಒಬ್ಬ ಪತ್ರಕರ್ತನನ್ನು ಸಹ ಇದರಲ್ಲಿ ಎಫ್ ಐ ಆರ್ ಮಾಡುವ ಸಾಧ್ಯತೆ ಇದೆ. ಹಾಗಾಗಿ ಈ ಒಂದು ದ್ವೇಷ ಭಾಷಣ ತಡೆ ಕಾಯ್ದೆ ಹಿಂದೂಗಳ ವಾಕ್ ಸ್ವಾತಂತ್ರ್ಯವನ್ನೇ, ಹಿಂದೂಗಳ ಧ್ವನಿಯನ್ನೇ, ಹಿಂದೂಗಳ ಧರ್ಮ ಪ್ರಚಾರದ ಅಧಿಕಾರವನ್ನೇ ಮೊಟಕುಗೊಳಿಸಬಹುದು. ಯಾರಾದರೂ ಸಂತರು ಹಿಂದೂ ಸಮಾಜವನ್ನ ಜಾಗೃತಿ ಮಾಡ್ಲಿಕ್ಕಾಗಿ ಮತಾಂತರ ನಡೀತಾ ಇದೆ, ಹಿಂದೂ ಸಮಾಜ ಜಾಗೃತ ಆಗ್ಬೇಕು, ಮತಾಂತರ ನಡೀಬಾರ್ದು, ಮತಾಂತರಗೊಳ್ಳಬಾರ್ದು, ಲವ್ ಜಿಹಾದ್ ನಡೆಯುವುದನ್ನ ತಡಿಬೇಕು, ಲವ್ ಜಿಹಾದ್ ವಿರುದ್ಧ ಹಿಂದೂ ಯುವತಿಯರು ಜಾಗೃತರಾಗ್ಬೇಕು, ಗೋಹತ್ಯೆ ನಿಲ್ಬೇಕು, ನಮ್ಮ ದೇವಸ್ಥಾನಗಳ ಸರ್ಕಾರೀಕರಣ ಆಗ್ಬಾರ್ದು, ದೇವಸ್ಥಾನಗಳ ರಕ್ಷಣೆ ಆಗ್ಬೇಕು, ಹಿಂದೂ ಕಾರ್ಯಕರ್ತರ ಹತ್ಯೆಯನ್ನ ಖಂಡನೆ ಮಾಡುವಂತದ್ದು ಯಾರಾದರೂ ಸಂತರು ಸ್ವಾಮೀಜಿಯವರು ಈ ರೀತಿಯಲ್ಲಿ ಹಿಂದೂ ಸಮಾಜವನ್ನ ಜಾಗೃತಿ ಮೂಡಿಸುವಂತಹ ಒಂದು ಜಾಗೃತಿ ಪರ ಪ್ರವಚನಗಳು ಸಹ ಭವಿಷ್ಯದಲ್ಲಿ ಒಬ್ಬ ಅಧಿಕಾರಿಗೆ ಅನಿಸಿದ್ರೆ ಅದನ್ನ ದ್ವೇಷ ಭಾಷಣ ಅಂತಲೂ ಪರಿಗಣಿಸಿ ಆ ಕಾನೂನನ್ನ ದುರುಪಯೋಗ ಮಾಡಿಕೊಂಡು ಸಂತರನ್ನ, ಸ್ವಾಮೀಜಿಯರನ್ನ, ಪ್ರವಚನಕಾರರನ್ನ, ಮಾರ್ಗದರ್ಶಕರನ್ನ ದ್ವೇಷ ಭಾಷಣದ ಅಡಿಯಲ್ಲಿ ಕಟ್ಟಿ ಹಾಕುವಂತ, ಅವರ ಧ್ವನಿಯನ್ನ ಅದುಮುವಂತ ಪ್ರಯತ್ನ ಇದರಲ್ಲಿ ಅಡಕವಾಗಿದೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಇವತ್ತು ಜಾಗೃತರಾಗಬೇಕಾಗಿದೆ. ರಾಜ್ಯಪಾಲರಿಗೆ ಈ ವಿಧೇಯಕಕ್ಕೆ ಯಾವುದೇ ಕಾರಣಕ್ಕೂ ಅಂಕಿತ ಹಾಕಬಾರದು ಹೇಳುವ ನಾವು ಆಗ್ರಹವನ್ನ ರಾಜ್ಯಪಾಲರಿಗೆ ಮಾಡಬೇಕಾಗಿದೆ. ಅಷ್ಟೇ ಅಲ್ಲ, ವಕೀಲರು ನ್ಯಾಯಾಲಯದಲ್ಲಿ ಇಂತಹ ವಾಕ್ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವ ಈ ವಿಧೇಯಕದ ವಿರುದ್ಧ ನ್ಯಾಯಾಲಯದಲ್ಲಿ ಯಾಚಿಕೆಯನ್ನು ದಾಖಲು ಮಾಡಬೇಕಾಗಿದೆ. ಅಷ್ಟೇ ಅಲ್ಲ, ರಾಷ್ಟ್ರಪತಿಗಳಿಗೆ ಅಂತಿಮವಾಗಿ ಈ ಕಾಯ್ದೆ ರಾಜ್ಯಪಾಲರು ಸಹಿ ಹಾಕದೆ ಹೋದ್ರೆ ಅದು ರಾಷ್ಟ್ರಪತಿಗಳಿಗೆ ಹೋಗುತ್ತೆ. ನಾವೆಲ್ಲರೂ ಸೇರಿ ರಾಷ್ಟ್ರಪತಿಗಳಿಗೆ ಪತ್ರವನ್ನ ಬರೆದು ಈ ಈ ಒಂದು ವಿಧೇಯಕಕ್ಕೆ ಅಂಕಿತವನ್ನ ಹಾಕಬಾರದು ಹೇಳುವ ಆಗ್ರಹವನ್ನ ಮಾಡುವ ಮೂಲಕ ನಮ್ಮ ಕರ್ನಾಟಕ ಮತ್ತೊಮ್ಮೆ ಒಂದು ದ್ವೇಷದ ರಾಜಕಾರಣ ಆಗ್ಬಾರ್ದು ಹೇಳುವ ದೃಷ್ಟಿಯಿಂದ ನಾವೆಲ್ಲ ಪ್ರಯತ್ನವನ್ನ ಮಾಡೋಣ. ದ್ವೇಷ ಭಾಷಣದ ವಿಧೇಯಕವನ್ನ ರದ್ದು ಮಾಡ್ಲಿಕ್ಕಾಗಿ ಏನೆಲ್ಲ ಸಾಧ್ಯತೆ ಇದೆ ಎಲ್ಲ ಪ್ರಯತ್ನವನ್ನ ಮಾಡೋಣ. ನಮಸ್ಕಾರ.